ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದೊಂದು ದುರಂತ ಅಂತ್ಯ ಅಂತ್ಯ ಕತೆ ಕಣ್ರಿ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಎಂ ಗುಡ್ಡೇಕೊಪ್ಪ ಗ್ರಾಮದ ದಿವಂಗತ ಹಿರಿಯ ಪೂಜಾರಿ ಮತ್ತು ಶಾರದಮ್ಮ ಇವರ ಏಕೈಕ ಸುಪುತ್ರ ಅರುಣ್ ಇಪ್ಪತ್ತಾರು ದಾರುಣವಾಗಿ ಅಂತ್ಯ ಕಂಡಿದ್ದಾರೆ ಕಣ್ರಿ. ಆ ಭಾಗದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿ ಒಳ್ಳೆಯ ಹುಡುಗನಾಗಿ ಚಾಲಕ ವೃತ್ತಿಯನ್ನು ನಿರ್ವಹಿಸುತ್ತಿದ್ದ ಇಪ್ಪತ್ತಾರು ವರ್ಷದ ಅರುಣ್ ಇನ್ನಿಲ್ಲ ಎಂದರೆ ಯಾರಿಗೂ ಅರಗಿಸಿಕೊಳ್ಳಲು ಆಗುತ್ತಿಲ್ಲ ಕಣ್ರಿ. ಒಂದು ದಿನದ ಜ್ವರ ಎಂದು ಹೊಸನಗರ ತಾಲೂಕು ಆಸ್ಪತ್ರೆಗೆ ದಾಖಲಾದ ಅರುಣ್ ಮಾರನೇ ದಿನ ಅಲ್ಲಿಂದ ಶಿವಮೊಗ್ಗದ ಸರ್ಕಾರಿ ಆಸ್ಪತ್ರೆ ಮೆಗ್ಗಾನ್ ಆಸ್ಪತ್ರೆಗೆ ಅಲ್ಲಿನ ವೈದ್ಯರು ರೆಫರ್ ಮಾಡಿರುತ್ತಾರೆ ಕಣ್ರಿ. ಇಲ್ಲಿನ ವೈದ್ಯರು ಚಿಕಿತ್ಸೆ ನೀಡಿದ ತಪಾಸಣೆ ನಡೆಸಿದ ನಂತರ ಕಿಡ್ನಿ ವೈಫಲ್ಯವೆಂದು ಗೊತ್ತಾಗಿದೆ. ಅದಾದ ಮಾರನೇ ದಿನ ಲಿವರ್ ಸಹ ತೊಂದರೆ ಇದೆ ಎಂದು ವೈದ್ಯರು ತಿಳಿಸಿ ಮೆಗ್ಗಾನ್ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರು ದಾಖಲಿಸಿಕೊಂಡು ಚಿಕಿತ್ಸೆ ನೀಡುತ್ತಿದ್ದರು. ಆದರೆ ಕೇವಲ ಆರು ದಿನಗಳಲ್ಲಿ ಅರುಣ್ ಇಲ್ಲದಂತಾಗಿದೆ ಕಣ್ರಿ. ಏಕಮಾತ್ರ ಪುತ್ರ ತಂದೆಯನ್ನು ಕಳೆದುಕೊಂಡು ವಯಸ್ಸಾದ ತಾಯಿಯನ್ನು ಅರುಣ್ ಚಾಲಕ ವೃತ್ತಿ ಹಾಗೂ ಕೂಲಿ ಕೆಲಸ ಮಾಡಿ ತಾಯಿಯನ್ನು ನೋಡಿಕೊಳ್ಳುತ್ತಿದ್ದ. ಈಗ ಆ ಮಹಾನ್ ತಾಯಿಗೆ ನೋಡಿಕೊಳ್ಳಲು ಯಾರೂ ಇಲ್ಲದಂತೆ ಚಿರನಿದ್ರೆಯಲ್ಲಿ ಅರುಣ್ ಮಲಗಿದ್ದಾನೆ ಕಣ್ರಿ. ಇದು ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಅತ್ಯಂತ ಹೃದಯ ವಿದ್ರಾವಕ ಘಟನೆ ಕಣ್ರಿ. ನೋಡ್ರಿ ಯಾವ ರೀತಿ ಚಾಲನೆಯಲ್ಲಿ ನಿರತವಾಗಿರುವ ಅರುಣ್ ತುಂಬ ಒಳ್ಳೆಯ ಹೆಸರು ಗಳಿಸಿದ್ದ ಎಂದು ಅಲ್ಲಿನ ಎಲ್ಲ ಜನರು ಮಾತನಾಡುತ್ತಿದ್ದಾರೆ. ಆದರೆ ವಯಸ್ಸಾದ ತಾಯಿಗೆ, ಕಾಯಿಲೆಯಿಂದ ಬಳಲುತ್ತಿರುವ ತಾಯಿಗೆ ಈಗ ಅನಾಥೆಯಾಗಿದ್ದಾರೆ ಕಣ್ರಿ. ಶಾರದಮ್ಮನ ಗತಿ ಯಾರಿಗೂ ಬರಬಾರದು ಪ್ರಿಯ ವೀಕ್ಷಕರೇ. ಶಾರದಮ್ಮ ಇಲ್ಲಿ ಈಗ ಅನಾಥವಾಗಿದ್ದಾರೆ. ವಯಸ್ಸಾದ ವೈ ವಯಸ್ಸಾದ ಶಾರದಮ್ಮ ಹಾಗೂ ಕಾಯಿಲೆಯಿಂದ ಬಳಲುತ್ತಿರುವ ಶಾರದಮ್ಮನನ್ನು ಇಂದು ನೋಡಿಕೊಳ್ಳಲು ಅರುಣ್ ಇಲ್ಲ ಕಣ್ರಿ. ಅತ್ಯಂತ ಹೃದಯ ವಿದ್ರಾವಕ ಸ್ಟೋರಿ ಕಣ್ರಿ. ಈ ಭಾಗದ ಜನಪ್ರತಿನಿಧಿಗಳು, ಶಾಸಕರು ಈ ಈ ಆ ನೊಂದ ತಾಯಿಗೆ ಸಾಂತ್ವನ ಹೇಳಬೇಕು ಮತ್ತು ಸರ್ಕಾರದಿಂದ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಳ್ಳಬೇಕು. ಸ್ಥಳೀಯ ಶಾಸಕ ಬೇಳೂರು ಗೋಪಾಲಕೃಷ್ಣರವರೇ ಮತ್ತು ಮಾಜಿ ಶಾಸಕ ಹಾಗೂ ಮಾಜಿ ಸಚಿವ ಹರತಾಳು ಹಾಲಪ್ಪನವರೇ, ಈ ನಿಟ್ಟಿನಲ್ಲಿ ನೀವು ಗಮನ ಹರಿಸಬೇಕೆಂದು ನಿಮ್ಮ C N twenty three news channel ಈ ಮೂಲಕ ಆಗ್ರಹಪಡಿಸುತ್ತದೆ. ಹಾಗೂ ಪಕ್ಕದ ಸ್ಥಳೀಯ ತೀರ್ಥಹಳ್ಳಿ ಕ್ಷೇತ್ರದ ಶಾಸಕ ಹಾಗೂ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರವರೇ, ಈ ಶಾರದಮ್ಮನ ಬಾಳಿಗೊಂದು ಬೆಳಕಾಗಿ ಎಂದು ನಿಮ್ಮ C N twenty three news ಚಾನಲ್ನಲ್ಲಿ ನಾವು ಆಗ್ರಹಿಸುತ್ತಿದ್ದೇವೆ. ಏನೇ ಆದರೂ ದುರಂತ ಅಂತ್ಯ ಕಂಡ ಅರುಣ್ಗೆ ಆ ತಾಯಿಯನ್ನು ನೋಡಿಕೊಳ್ಳಲು ಇಂದು ಯಾರೂ ಇಲ್ಲದಂತಾಗಿದೆ ಕಣ್ರಿ. ನೋಡ್ರಿ, ಪುಟ್ಟ ಗುಡಿಸಿನಲ್ಲಿ ವಾಸವಾಗಿರುವಂತಹ ಅರುಣ್ ಹಾಗೂ ಶಾರದಮ್ಮರಿಗೆ ಈಗ ಅರುಣ್ ಇಲ್ಲ ಎಂಬುದು ಅರಗಿಸಿಕೊಳ್ಳಲಾಗುತ್ತಿಲ್ಲ. ಚಿರನಿದ್ರೆಯಲ್ಲಿ ಅರುಣ್ ಮಲಗಿದ್ದಾನೆ. ಶಾರದಮ್ಮನ ಗತಿ ಏನು ಎಂದು ಶಿವಮೊಗ್ಗ ಜಿಲ್ಲಾಡಳಿತವು ಈ ಬಗ್ಗೆ ಯೋಚನೆ ಮಾಡಬೇಕು. ಆ ವಯಸ್ಸಾದ ಶಾರದಮ್ಮ ಈಗ ಏನು ಮಾಡಬೇಕು? ದುಡಿದು ಹಾಕುತ್ತಿದ್ದ ದುಡಿಯುವ ಕೈಯೇ ಈಗ ಇಲ್ಲದಂತಾಗಿದೆ ಕಣ್ರಿ.
ಶಾರದಮ್ಮನ ಇಂಥ ಸ್ಥಿತಿಗೆ ಜಿಲ್ಲಾಡಳಿತ ಈ ಮೂಲಕ ಸಹಕರಿಸಬೇಕು ಎಂದು ನಿಮ್ಮ C N twenty three news ಚಾನಲ್ನಲ್ಲಿ ನಾವು ಆಗ್ರಹಪಡಿಸಿದ್ದೇವೆ. ಏನೇ ಅಂದರೂ ಒಂದು ಬಡ ಕುಟುಂಬಕ್ಕೆ ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಶಾಸಕರು, ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರೇ, ಈ ಕುಟುಂಬದ ಪಾಡಿಗೆ ನೀವು ಏನಾದರೂ ಒಂದು ವ್ಯವಸ್ಥೆ ಮಾಡಲೇಬೇಕು ಕಣ್ರಿ. ಆ ವಯಸ್ಸಾದ ಏಕಮಾತ್ರ ಶಾರದಮ್ಮ ಈಗ ಏನು ಮಾಡಲು ಸಾಧ್ಯ ಎಂದು ನಾವು ಒಮ್ಮೆ ಯೋಚಿಸಬೇಕು ಕಣ್ರಿ. ಇದು ಹೊಸನಗರ ತಾಲೂಕಿನ ಕರುಣಾಜನಕ ಕಥೆಯೆಂದು ನಾವು ಹೇಳುತ್ತಿದ್ದೇವೆ. ನೋಡ್ರಿ ಯಾವ ರೀತಿ ಕೂತಿದ್ದಾರೆ ಆ ಶಾರದಮ್ಮ. ಹಿಂದೆ ನಿಮ್ಮ C N twenty three news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರಿಯ ವೀಕ್ಷಕರೇ. ಇದು ಅತ್ಯಂತ ನೋವಿನ ಕರುಣಾಜನಕ ಸ್ಟೋರಿ ನಿಮ್ಮ C N twenty three news ಚಾನಲ್ನಲ್ಲಿ ನಾವು ತೋರಿಸ್ತಿದ್ದೇವೆ. ದುಡಿಯುವ ಕೈಯೇ ಇಂದು ಇಲ್ಲ. ಆ ಶಾರದಮ್ಮನ ಗತಿ ಇನ್ನು ಮುಂದೆ ಏನು ಎಂದು ನಾವು ಮಾನವಿ ಮಾನವರಾಗಿ ಮಾನವೀಯತೆ ದೃಷ್ಟಿಯಿಂದ ಯೋಚಿಸಬೇಕು ಅಲ್ವೇನ್ರಿ? ಆ ಶಾರದಮ್ಮನ ಗತಿ ಯಾರಿಗೂ ಬರಬಾರದು. ಇದು ಹೊಸನಗರ ತಾಲೂಕಿನ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ದುರಂತ ಕಥೆಯಲ್ಲಿ ಇದು ಒಂದು ಕತೆ ಕಣ್ರಿ. ಅರುಣ್ ಇಂದು ಇಲ್ಲ. ಆ ಶಾರದಮ್ಮನ ಗತಿ ಏನು ಎಂದು ನಾವು ಮಾನವರಾಗಿ ಮಾನವೀಯ ದೃಷ್ಟಿಯಿಂದ ಯೋಚಿಸಬೇಕು ಅಲ್ಲವೇ? ಹಿಂದೆ ನಿಮ್ಮ C N twenty three news.